ನಮಸ್ಕಾರ ಸ್ನೇಹಿತರೆ ಎಲ್ಲರಿಗೂ ವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಇಲ್ಲಿ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿಯು ಕೂಡ ರಾಜ್ಯ ಸರ್ಕಾರದಿಂದ ಕಂಪ್ಯೂಟ್ ಫ್ರೀ ಆಗಿ ಅರವತ್ತು ಸಾವಿರ ರೂಪಾಯಿ ಸಿಗುತ್ತೆ ಹೌದು ಸ್ನೇಹಿತರೆ ಈ ಮಾತನ್ನ ನಾ ಹೇಳ್ತಿಲ್ಲ ಖುದ್ದಾಗಿ ವಿತ್ ಪ್ರೂಫ್ ಹೇಗೆ ಸಿಗುತ್ತೆ ಯಾರಿಗೆಲ್ಲ ಸಿಗುತ್ತೆ ಎಂದು ಕಂಪ್ಲೀಟ್ ಮಾಹಿತಿ ತಿಳಿಸ್ಕೊಡ್ತೀನಿ ಯಾವುದು ಸ್ನೇಹಿತರೆ ಈ ಸ್ಕೀಮ್ ನ ಅನುಕೂಲ ಬೆನಿಫಿಟ್ಸ್ ಗಳು ಇನ್ನು ಕೂಡ ಅನೇಕ ಜನರಿಗೆ ಗೊತ್ತಿರುವುದಿಲ್ಲ ಸೊ ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಿರುವಂತದ್ದು ಯಾಕೆಂದ್ರೆ ಅನೇಕ ಜನ ಬಡವರು ಕೂಲಿ ಕಾರ್ಮಿಕರು ಇರ್ತಾರೆ ಸೊ ಅವ್ರಿಗಂತಾನೆ ರಾಜ್ಯ ಸರ್ಕಾರ ಈ ಸ್ಕೀಮ್ ಅನ್ನ ಲಾಂಚ್ ಮಾಡಿರುವಂತದ್ದು ಹೌದು ಲೇಬರ್ ಕಾರ್ಡ್ ಹೊಂದಿರುವ ಪ್ರತಿಯೊಬ್ಬ ವ್ಯಕ್ತಿ ಕೂಡ ಅವರ ಕುಟುಂಬದವರಿಗೆ ಅರವತ್ತು ಸಾವಿರ ರೂಪಾಯಿ ಕಂಪೀಟ್ ಫ್ರೀ ಆಗಿ ಉಚಿತವಾಗಿ ಸಿಗುತ್ತೆ ಸೊ ಈ ಒಂದು ವಿಡಿಯೋದಲ್ಲಿ ಲೇಬರ್ ಕಾರ್ಡ್ ಹೊಂದಿರುವ ವ್ಯಕ್ತಿಯು ಅರವತ್ತು ಸಾವಿರ ರೂಪಾಯಿ ಅಮೌಂಟ್ ಅನ್ನು ಕಂಪೀಟ್ ಫ್ರೀ ಆಗಿ ಪಡೆದುಕೊಳ್ಳುವುದು ಹೇಗೆ ಯಾರೆಲ್ಲ ಅರ್ಜಿಯನ್ನು ಹಾಕಬಹುದು ಅರ್ಜಿ ಹಾಕುವುದು ಹೇಗೆ ಎಲ್ಲಿ ಅರ್ಜಿ ಹಾಕಲು ಬೇಕಾದ ಡಾಕ್ಯುಮೆಂಟ್ಸ್ ಗಳು ಏನೇನು ಹಾಗೆ ಈ ಅಮೌಂಟ್ ಸಿಗುವ ಪ್ರೊಸೆಸ್ ಹೇಗೆ ಕಂಪೀಟ್ನ ಮಾಹಿತಿ ಸ್ಟೆಪ್ ಬೈ ಸ್ಟೆಪ್ ಈ ಒಂದು ವಿಡಿಯೋದಲ್ಲಿ ನಿಮ್ಗೆ ಸಿಗುತ್ತೆ ಸೊ ಈ ವಿಡಿಯೋವನ್ನು ಮೊದಲು ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ಕೊನೆವರೆಗೂ ನೋಡಿ ಹಾಗಿದ್ರೆ ಮಾತ್ರ ಫುಲ್ ಇನ್ಫಾರ್ಮೇಶನ್ ನಿಮ್ಗೆ ಅರ್ಥ ಆಗುವಂತದ್ದು ಬನ್ನಿ ವಿಡಿಯೋವನ್ನ ಶುರು ಮಾಡೋಣ ಅದಕ್ಕಿಂತ ಮುಂಚೆ ನೀವು ಕೆ ವಿ ಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ದಯವಿಟ್ಟು ಇಲ್ಲಿ ಕಾಣುವಂತ ಪ್ರೆಸ್ ಮಾಡ್ಕೊಳ್ಳಿ ಹಾಗೆ ಪಕ್ಕದಲ್ಲಿ ಒತ್ತಿ ನಾನು ಒಂದು ಅಪ್ಲೋಡ್ ಮಾಡಿದಾಗ ನೀವು ನೋಡಬಹುದು ಹಾಗಾಗಿ ಅನೇಕ ಜನ ಇದ್ದೀರಾ ಆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಯಾಕೆಂದ್ರೆ ನೀವು ಮಾಡುವ ಒಂದೇ ಒಂದು ಲೈಕ್ ಮತ್ತೆ ನಿಮಗೆ ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗಳು ಕಂಟಿನ್ಯೂ ಆಗಿ ಸಿಗುತ್ತೆ ಬನ್ನಿ ವಿಡಿಯೋವನ್ನು ಶುರು ಮಾಡೋಣ ಕರ್ನಾಟಕ ಸರ್ಕಾರ ಲೇಬರ್ ಕಾರ್ಡ್ ಅಥವಾ ಕಾರ್ ಕಾರ್ಡ್ ಹೊಂದಿರುವ ವ್ಯಕ್ತಿಗೆ ಅಥವಾ ಕುಟುಂಬದವರಿಗೆ ಸಾವಿರ ರೂಪಾಯಿ ಕಂಪ್ಲೀಟ್ ಫ್ರೀ ಆಗಿ ಕೊಡ್ತಿದೆ ಸ್ನೇಹಿತರೆ ಇಲ್ಲಿ ಕರ್ನಾಟಕದ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿ ವತಿಯಿಂದ ಮದುವೆಯ ಸಹಾಯಧನ ಹೌದು ಮದುವೆ ಆಗೋದಕ್ಕೆ ಕಂಪ್ಲೀಟ್ ಆಗಿ ಫ್ರೀ ಆಗಿ ಅಮೌಂಟ್ ಸಿಗುತ್ತೆ ಈ ಅಮೌಂಟ್ ಅವರ ಬ್ಯಾಂಕಿನ ಅಕೌಂಟ್ ಗೆ ನೇರವಾಗಿ ಡಿ ಬಿ ಟಿ ಮೂಲಕ ಜಮಾ ಆಗುವಂತದ್ದು ಹೌದು ಸ್ನೇಹಿತರೆ ಇಲ್ಲಿ ಮದುವೆಯ ಸಹಾಯಧನ ಈ ಸ್ಕಿಮ್ ಅಡಿಯಲ್ಲಿ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಅಂದ್ರೆ ನೋಂದಾಯಿತ ಕಾರ್ಮಿಕನ ಅಥವಾ ಅವರ ಮಕ್ಕಳ ಮದುವೆಗೆ ಮಂಡಳಿಯಿಂದ ಅರವತ್ತು ಸಾವಿರ ರೂಪಾಯಿ ಸಾಧನವನ್ನು ಪಡೆಯಬಹುದು ಹೌದು ನಿಮ್ದೆಲ್ಲ ಗೊತ್ತಿರಬಹುದು ಕಟ್ಟಡ ಕೆಲಸ ಮಾಡುವಂತರು ಕೂಲಿ ಕಾರ್ಮಿಕರು ಚರಂಡಿ ಕೆಲಸ ಮಾಡುವಂತವರು ಲೇಬರ್ಸ್ ಸೆಂಟ್ರಿಂಗ್ ಕೆಲಸ ಮಾಡುವಂತರು ಇವರಿಗೆ ಈ ಸ್ಕೀಮ್ ಅಡಿಯಲ್ಲಿ ಅರವತ್ತು ಸಾವಿರ ರೂಪಾಯಿ ಫ್ರೀ ಆಗಿ ಸಿಗತ್ತೆ ಸೊ ಯಾರಿಗೆಲ್ಲ ಸಿಗುತ್ತೆ ಯಾವ ರೀತಿ ಸಿಗುತ್ತೆ ಅಂದ್ರೆ ಲೇಬರ್ ಕಾರ್ಡ್ ಹೊಂದಿರುವ ವ್ಯಕ್ತಿಗೆ ಮದುವೆ ಆಗಿಲ್ಲ ಅಂದ್ರೆ ಆ ವ್ಯಕ್ತಿಯು ಈ ಗೆ ಅರ್ಜಿ ಹಾಕಿ ಅರವತ್ತು ಸಾವಿರ ರೂಪಾಯಿ ಕಂಪ್ಲೀಟ್ ಫ್ರೀಗೆ ಅಥವಾ ಆತನಿಗೆ ಮದುವೆ ಆಗಿದ್ರೆ ಹೌದು ಒಂದು ವೇಳೆ ಲೇಬರ್ ಕಾರ್ಡ್ ಹೊಂದಿರುವ ವ್ಯಕ್ತಿಗೆ ಮದುವೆ ಆಗಿದ್ರೆ ಆತನ ಇಬ್ಬರ ಮಕ್ಕಳ ಮದುವೆಗೆ ಅರವತ್ತು ಸಾವಿರ ರೂಪಾಯಿ ಫ್ರೀಗೆ ಪಡೆಯಬಹುದು ಹೌದು ಒಂದು ಕುಟುಂಬದಲ್ಲಿ ಇಬ್ಬರು ಈ ಸ್ಕೀಮ್ ಗೆ ಅರ್ಜಿ ಹಾಕಿ ಅರವತ್ತು ಸಾವಿರ ರೂಪಾಯಿ ಪ್ಲಸ್ ಅರವತ್ತು ಸಾವಿರ ರೂಪಾಯಿ ಟೋಟಲ್ ಆಗಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಅಮೌಂಟ್ ಅನ್ನ ಈ ಮದುವೆ ಸದನ ಸ್ಕೀಮ್ ಅಡಿಯಲ್ಲಿ ಕಂಪ್ಯೂಟ್ ಫ್ರೀಗೆ ಪಡೆದುಕೊಳ್ಳಬಹುದು ಸ್ನೇಹಿತರೆ ಸೊ ಈ ಸ್ಕೀಮ್ ಗೆ ಅರ್ಜಿ ಹಾಕಲು ಬೇಕಾದ ಅರ್ಹತೆಗಳು ಏನಪ್ಪಾ ಅಂದ್ರೆ ಈ ವ್ಯಕ್ತಿಯು ಈ ಗೆ ಅರ್ಜಿ ಹಾಕುವಂತ ವ್ಯಕ್ತಿಯು ಲೇಬರ್ ಕಾರ್ಡ್ ಅನ್ನು ಪಡೆದು ಕನಿಷ್ಠ ಒಂದು ವರ್ಷ ಆಗಿರಬೇಕು ಹೌದು ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಅನ್ನು ಪಡೆದುಕೊಂಡು ಒಂದು ವರ್ಷ ಆದ ಮೇಲೆ ಮದುವೆ ಆಗುವಂತ ವ್ಯಕ್ತಿಯು ಅಥವಾ ಅಥವಾ ಕುಟುಂಬದವರು ಈ ಸ್ಕೀಮ್ಗೆ ಅರ್ಜಿ ಹಾಕಿ ಒಟ್ಟಾರೆ ಒಂದು ವರ್ಷದ ಇಪ್ಪತ್ ಸಾವಿರ ರೂಪಾಯಿ ಅಮೌಂಟ್ ಅನ್ನ ಫ್ರೀಗೆ ಪಡೆದುಕೊಳ್ಳಬಹುದು ನಂತರ ಈ ಸ್ಕಿಮ್ ಅಡಿಯಲ್ಲಿ ಒಂದು ಕುಟುಂಬದವರು ಎರಡು ಬಾರಿ ಮಾತ್ರ ಈ ಸ್ಕೀಮ್ಗೆ ಅರ್ಜಿಯನ್ನ ಹಾಕಬಹುದು ಸ್ನೇಹಿತರೆ ನಂತರ ಈ ಗೆ ಅರ್ಜಿ ಹಾಕುವುದಕ್ಕೆ ಮದುವೆ ಆದ ಆರು ತಿಂಗಳ ಒಳಗೆ ಈ ಸ್ಕಿಮ್ ಅರ್ಜಿಯನ್ನು ಹಾಕಿಬಿಟ್ಟು ಈ ಅಮೌಂಟ್ ಅನ್ನು ಉಚಿತವಾಗಿ ಪಡೆದುಕೊಳ್ಳಬಹುದು ಹೌದು ಮದುವೆ ಆದ ಆರು ತಿಂಗಳ ಒಳಗಾಗಿ ನೀವು ಅರ್ಜಿ ಹಾಕಬೇಕು ಒಂದು ವೇಳೆ ಆರು ತಿಂಗಳು ನಂತರ ಅರ್ಜಿ ಹಾಕಿದ್ರೆ ನಿಮಗೆ ಅಮೌಂಟ್ ಸಿಗೋದಿಲ್ಲ ಹೌದು ಮದುವೆ ಆದ ಆರು ತಿಂಗಳ ಒಳಗಾಗಿ ನೀವು ಈ ಸ್ಕೀಮ್ ಅರ್ಜಿ ಹಾಕಿ ಈ ಸ್ಕೀಮ್ ಅಮೌಂಟ್ ಅನ್ನು ಪಡೆದುಕೊಳ್ಳಬಹುದು ನಂತರ ಅರ್ಜಿ ಹಾಕಲು ಬೇಕಾದ ಡಾಕ್ಯುಮೆಂಟ್ಸ್ ಗಳು ಏನಪ್ಪ ಅಂದ್ರೆ ವ್ಯಕ್ತಿಯ ಲೇಬರ್ ಕಾರ್ಡ್ ಅಥವಾ ಕಾರ್ಮಿಕ ಕಾರ್ಡ್ ಬೇಕಾಗುತ್ತೆ ನಂತರ ಮ್ಯಾರೇಜ್ ಸರ್ಟಿಫಿಕೇಟ್ ಬೇಕಾಗುತ್ತೆ ಸೊ ಒಂದು ವೇಳೆ ನಿಮ್ಮ ಹತ್ರ ಮ್ಯಾರೇಜ್ ಸರ್ಟಿಫಿಕೇಟ್ ಇಲ್ಲ ಅಂದ್ರೆ ಈ ಮ್ಯಾರೇಜ್ ಸರ್ಟಿಫಿಕೇಟ್ಗೆ ಅರ್ಜಿ ಹಾಕುವುದು ಇಲ್ಲಿ ಹೇಗೆ ಅಂತ ಹೇಗೆ ಅಂತ ನಾನು ಆಲ್ರೆಡಿ ವಿಡಿಯೋ ಮಾಡಿದ್ದೀನಿ ಆ ವಿಡಿಯೋ ಲಿಂಕ್ ನಾವು ಬಾಟಮ್ ಅಲ್ಲಿ ಕೊಟ್ಟಿದ್ದೀನಿ ಆ ವಿಡಿಯೋ ನೋಡ್ಕೊಬಿಟ್ಟು ನೀವು ಈ ಮ್ಯಾರೇಜ್ ಸರ್ಟಿಫಿಕೇಟ್ಗೆ ಅರ್ಜಿಯನ್ನು ಹಾಕಬಹುದು ನಂತರ ಆಧಾರ್ ಕಾರ್ಡ್ ನಂತರ ಮದುವೆ ಆದ ಇನ್ವಿಟೇಷನ್ ಕಾರ್ಡ್ ನಂತರ ಲಾಯರ್ ನ ಒಂದು ಅಫಿಡೇವಿಟ್ ನಂತರ ಮದುವೆ ಆದ ಫೋಟೋಸ್ ನಂತರ ಎರಡು ಪಾಸ್ಪೋರ್ಟ್ ಅಳಿತ ಫೋಟೋಸ್ ನಂತರ ಬ್ಯಾಂಕಿನ ಪಾಸ್ಬುಕ್ ಸೊ ಆ ಬ್ಯಾಂಕಿನ ಪಾಸ್ಬುಕ್ ನಲ್ಲಿ ಅಕೌಂಟ್ ನಂಬರ್ ಹೆಸರು ಅಡ್ರೆಸ್ ಐಪಿಎಸ್ ಎಲ್ಲ ಕರೆಕ್ಟ್ ಆಗಿರಬೇಕು ಯಾಕೆಂದ್ರೆ ಇದೇ ಬ್ಯಾಂಕಿನ ಪಾಸ್ಬುಕ್ ಗೆ ಕಾರ್ಮಿಕ ಮಂಡಳಿಯಿಂದ ಅರವತ್ತು ಸಾವಿರ ರೂಪಾಯಿ ಒಬ್ಬರಿಗಂತೆ ಇಬ್ಬರಿಗಂತೆ ಒಂದು ವರ್ಷದ ಇಪ್ಪತ್ತು ಸಾವಿರ ರೂಪಾಯಿ ಇದೇ ಬ್ಯಾಂಕಿನ ಅಕೌಂಟ್ ಗೆ ಜಮಾ ಆಗುವಂತದ್ದು ಸ್ನೇಹಿತರೆ ಸೊ ಇವಿಷ್ಟು ಗಳು ಈ ಮದುವೆಯ ಸಾಧನ ರೂಪಾಯಿ ಒಂದು ವರ್ಷದ ಇಪ್ಪತ್ತು ಸಾವಿರ ರೂಪಾಯಿ ತನಕ ಒಮ್ಮರನ್ನು ಪಡೆದುಕೊಳ್ಳಬೇಕಾಗುತ್ತೆ ಸ್ನೇಹಿತರೆ ಸೊ ಹಾಗಾದ್ರೆ ವೇಬ ಕಾರ್ಡ್ ಒಂದು ವ್ಯಕ್ತಿಗೆ ಒಂದು ಲಕ್ಷ ರೂಪಾಯಿ ಅಮೌಂಟ್ ಪಡೆದುಕೊಳ್ಳುವುದು ಇಲ್ಲಿ ಅಂದ್ರೆ ಸ್ನೇಹಿತರೆ ನಿಮ್ಮ ಹತ್ತಿರದ ಕಾರ್ಮಿಕ ಇಲಾಖೆ ಅಲ್ಲಿ ಸಂಬಂಧಪಟ್ಟ ಡಾಕ್ಯುಮೆಂಟ್ಸ್ ನ ಸಬ್ಮಿಟ್ ಮಾಡಿಬಿಟ್ಟು ನೀವು ಈ ಅಮೌಂಟ್ ಅನ್ನು ಪಡೆದುಕೊಳ್ಳಬಹುದು ಸೊ ಹಾಗಾದ್ರೆ ಈ ಅಮೌಂಟ್ ಯಾವ ರೀತಿ ಸಿಗುತ್ತೆ ಅಂದ್ರೆ ಸ್ನೇಹಿತರೆ ಈ ಅಮೌಂಟ್ ನಿಮಗೆ ನೀವು ಕೊಟ್ಟಿರುವಂತಹ ಬ್ಯಾಂಕಿನ ಪಾಸ್ಬುಕ್ ನೇರವಾಗಿ ಡಿ ಬಿ ಟಿ ಮೂಲಕನೇ ಜಮಾ ಆಗುವಂತದ್ದು ಸೊ ಈ ರೀತಿಯಾಗಿ ಲೇಬರ್ ಕಾರ್ಡ್ ಒಂದಿರ ವ್ಯಕ್ತಿಯು ಅಥವಾ ಕಾರ್ಮಿಕ ಕಾರ್ಡ್ ಒಂದಿರ ವ್ಯಕ್ತಿಯು ಕರ್ನಾಟಕದ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕನ್ನಡ ಮನೆಯ ವತಿಯಿಂದ ಸಿಗುವಂತಹ ಈ ಮದುವೆಯ ಸಾಧನ ಸ್ಕೀಮ್ ಅರ್ಜಿ ಹಾಕೊಟ್ಟು ಎಮೌಂಟ್ ಅನ್ನು ಕಂಪ್ಲೀಟ್ ಫ್ರೀಗೆ ಪಡೆದುಕೊಳ್ಳಬಹುದು ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋವನ್ನು ಆದಷ್ಟು ನಿಮ್ಮ ಎಲ್ಲಾ ಸ್ನೇಹಿತರು ಬಂಧು ಬಳಗ ಎಲ್ಲರಿಗೂ ನಿಮ್ಮ ಫೇಸ್ಬುಕ್ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ ಯಾಕೆಂದ್ರೆ ಅನೇಕ ಬಡವರು ಕೂಲಿ ಕಾರ್ಮಿಕರು ಅವರಿಗೆ ಈ ಸ್ಕೀಮ್ ಇದೆ ಅಂತಲೂ ಕೂಡ ಗೊತ್ತಿರುವುದಿಲ್ಲ ಸೊ ಆದ್ರಿಂದ ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ ಸೊ ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಈ ವಿಡಿಯೋ ಲೈಕ್ ಕೊಟ್ಟು ಇದೇ ರೀತಿಯಾದ ಉಪಯುಕ್ತ ಮಾಹಿತಿಗೆ ಕೂಡಲೇ ಪಿಕೆವಿ ಕನ್ನಡ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಥ್ಯಾಂಕ್ಸ್ ಫಾರ್ ವಾಚಿಂಗ್